Thank you Jesus.
ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನಾವು ಈ ಭಾನುವಾರ ದಿವಸ ಮುಖಾಂತರವಾಗಿ
ದೇವರ ವಾಕ್ಯವನ್ನು ಧ್ಯಾನ ಮಾಡುವಂತೆ
ಮಾಡುವಂತೆ ದೇವರು ಕೊಟ್ಟಂತ ಅವಕಾಶಕ್ಕಾಗಿ ದೇವರಿಗೆ ಸ್ತುತಿ ಸ್ತೋತ್ರ ಸಲ್ಲಿಸ್ತೇನೆ. ಸೊ ಈ ಒಂದು ಬೆಳಗಿನ ಜಾವದಲ್ಲಿ ಸೊ ದೇವರು ಆತ್ಮಿಕ ಲಾಭಕ್ಕಾಗಿ
ನಮ್ಮ ಆರಿಸಿಕೊಂಡಂತ ಸತ್ಯವೇದ ನಾವು
ಭಾಗವು ನೋಡಿಕೊಳ್ಳೋಣ. ಹಲ್ಲೆಲೂಯಾ.
ಯೋನನ ಬರೆದ ಪ್ರವಾದನೆ ಗ್ರಂಥ
ಮೊದಲನೇ ಅಧ್ಯಾಯದಲ್ಲಿ ದೇವರ ನಾವು ಇವತ್ತು ಧ್ಯಾನ ಮಾಡೋಣ.
ವಾಕ್ಯವನ್ನು ಹಲ್ಲೆಲೂಯಾ.
ಸೊ ಇಲ್ಲಿ ತಂದೆ ದೇವರು ಯೆಹೋವನು ಯೋ- ಯೋನನಿಗೆ ಹೇಳ್ತಾ ಇದ್ದಾರೆ, ನಿನೆವೆ ಪಟ್ಟಣವು ದೊಡ್ಡ ಪಟ್ಟಣವಾಗಿದೆ, ಅಲ್ಲಿ ಅನೇಕ ದುಷ್ಟತನವು ಹೆಚ್ಚಾಗಿದೆ, ನೀನು ಅಲ್ಲಿಗೆ ಹೋಗಿ ನಿಮ್ಮ ದುಷ್ಟತನವನ್ನು ನಿಲ್ಲಿಸು ಎಂಬುದಾಗಿ ಸೊ ದೇವರು ಏನ್ ಮಾಡ್ತಾ ಇದ್ದಾರೆ, ಯೋನನಿಗೆ ಹೇಳ್ತಾ ಇದ್ದಾರೆ. ಸೊ ನಿನೆವೆ ಪಟ್ಟಣ ಎಂಬುದು ಏನಾಗಿತ್ತು? ಕರ್ತನ ಪ್ರೀತಿಯ ದೇವರೇ, ಅನೇಕ ದುಷ್ಟತನದಿಂದ, ಅನೇಕ ಕೆಟ್ಟತನದಿಂದ ಮತ್ತು ಅನೇಕ ಪಾಪದಿಂದ ಅದು ಏನಾಗಿತ್ತು, ತುಂಬಿತ್ತು. ಸೊ ಅಲ್ಲಿ ನಿನೆವೆ ಪಟ್ಟಣದಲ್ಲಿ ದೇವರು ಯಾರು ಎಂಬುದು ಆ ಜನರಿಗೆ ಗೊತ್ತಿರಲಿಲ್ಲ. ಆಗ ತಂದೆಯ ದೇವರು ಯೋನನಿಗೆ ಹೇಳ್ತಾರೆ, ಸೊ ನೀನೇನ್ ಮಾಡು, ನಿನೆವೆ ಪಟ್ಟಣಕ್ಕೆ ಹೋಗಿ ಅಲ್ಲಿರುವಂತ ಆ ಜನರಲ್ಲಿ ಇರುವಂತ ಪಾಪ ಏನ್ ಮಾಡು, ನೀನು ಅವ್ರು ಬಿಟ್ಟು ಬಿಡುವಂತೆ, ಆ ದುಷ್ಟತನ ಬಿಟ್ಟು ಬಿಡುವಂತೆ, ಆ ಕೆಟ್ಟತನ ಬಿಟ್ಟು ಬಿಡುವಂತೆ ಹೋಗಿ ನೀನು ನನ್ನ ವರ್ಷದಲ್ಲಿ ದೇವರ ಒಂದು ಸುವಾರ್ತೆಯನ್ನು ಸಾರಿ ಅವರ ರಕ್ಷಣೆ ಹೊಂದಿ ದೇವರ ಮಕ್ಕಳಾಗುವಂತೆ, ನನ್ನನ್ನು ಆರಾಧಿಸುವಂತೆ ಅವರನ್ನು ದೇವರ ವಾಕ್ಯ ಬೋಧಿಸುವುದಾಗಿ ಯೋನನಿಗೆ ಹೇಳ್ತಾರೆ. ಸೊ ಯೋನನ್ ಏನ್ ಮಾಡ್ತಾನೆ, ಆ ಒಂದು ಆ ಊರಿನ ಬಗ್ಗೆ ಆತನ ತಿಳ್ಕೊಂಡು, ಆ ನಗರದ ಬಗ್ಗೆ ತಿಳ್ಕೊಂಡು ಅಲ್ಲಿ ಹೋಗಕ್ಕೆ ಆತನ ಭಯ ಪಡ್ತಾನೆ. ಆತ ದುಷ್ಟ ಜನರ ಮಧ್ಯದಲ್ಲಿ, ಆ ಕೆಟ್ಟ ಜನರ ಮಧ್ಯದಲ್ಲಿ, ಆ ಪಾಪದ ಜನರ ಮಧ್ಯದಲ್ಲಿ ನಾನು ಹೋಗಿ ಏನ್ ಸೇವೆ ಮಾಡಬೇಕು, ನಾನೇನ್ ದೇವ್ರ ದೇವರ ವಾಕ್ಯ ಹೇಳಬೇಕೆಂಬುದಾಗಿ ಆತನೇನ್ ಮಾಡ್ತಾನೆ, ದೇವರ ಮಾತಿಗೆ ಅವಿಧೇಯನಾಗ್ತಾನೆ. ಸೊ ದೇವರು ಹೇಳಿದಂತ ಊರಿಗೆ ಹೋಗೋದ್ ಬಿಟ್ಟು ಏನ್ ಮಾಡ್ತಾನೆ ಅವನು, ನಿನೆವೆ ಪಟ್ಟಣ ಹೋಗೋದ್ ಬಿಟ್ಟು ಯೋಪಕ್ಕೆ ಹೋಗ್ತಾನೆ. ಅಲ್ಲಿ ಒಂದು ತಾಸಿಗೆ ಹೋಗುವಂತ ಹಡಗು ರೆಡಿ ಆದಾಗ ಆ ಹಡಗಿನಲ್ಲಿ ಕೂತು ಏನ್ ಮಾಡ್ತಾನೆ, ಸೊ ದೇವರು ನಿನೆವೆ ಪಟ್ಟಣಕ್ಕೆ ಹೋಗಪ್ಪ ಅಂದ್ರೆ ಆತನ ಏನ್ ಮಾಡ್ತಾ ಇದ್ದಾನೆ, ಸೊ ದೇವರಿಗೆ ಅವಿಧೇಯನಾಗಿ ಸೊ ದೇವರು ಹೇಳಿದ ಕಾರ್ಯಕ್ಕೆ ತಿರಸ್ಕಾರ ಮಾಡಿ ಆತನ ಏನ್ ಮಾಡ್ತಾ ಇದ್ದಾನೆ, ಯೋಪಕ್ಕೆ ಹೋಗ್ತಾ ಇದ್ದಾನೆ. ಸೊ ಹಡಗಿನಲ್ಲಿ ಹೋಗುತ್ತಿರುವಾಗ ಅಲ್ಲಿ ಏನಾಗಿತ್ತು, ಭಯಂಕರವಾದ ಬಿರುಗಾಳಿ ಬಂತು. ಅಲ್ಲಿ ಅನೇಕ ಜನರು ಅದರಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಆದರೆ ಅಲ್ಲಿ ಭಯಂಕರ ಆ ಸಮುದ್ರದಲ್ಲಿ ಅಲ್ಲೋಲ ಕಲ್ಲೋಲ ಬಿರುಗಾಳಿ ಅನೇಕ ರೀತಿ ಉಂಟಾಯಿತು. ಸೊ ಅಲ್ಲಿ ಅನೇಕ ಜನರು ಏನ್ ಮಾಡ್ತಾರೆ, ಬಿರುಗಾಳಿ ನಿಲ್ಬೇಕಂತ ಹೇಳಿ ಆ ಸಮುದ್ರ ಮುಳುಗ್ ಹೋಗ್ಬಾರ್ದು, ಆ ಸಮುದ್ರದ ಹಡಗು ಮುಳುಗು ಹೋಗ್ಬಾರ್ದು ಅಂತ ಹೇಳಿ ಅವ್ರವ್ರು ಏನ್ ಮಾಡ್ತಾ ಇದ್ರು, ತನ್ನ ದೇವರಿಗೆ ಪ್ರಾರ್ಥಿಸ್ತಾ ಇದ್ರು. ಸೊ ಯಾರಾಯ್ತು ಅವರೆಲ್ಲ ತನ್ನ ತನ್ನ ದೇವರಿಗೆ ಪ್ರಾರ್ಥನೆ ಮಾಡಿದ್ರು ಕೂಡ ಆ ಬಿರುಗಾಳಿ ಆ ಸಮುದ್ರ ಅಲ್ಲೋಲ ಕಲ್ಲೋಲ ನಿಂತು ಹೋಗ್ಲಿಲ್ರಿ. ಆ ಯೋನನ ಹತ್ರ ಬಂದಿದಾಗ ಯೋನ ಏನ್ ಮಾಡ್ತಾನೆ, ಯೋನನು ಒಂದು ಸ್ಥಳದಲ್ಲಿ ಆತನು ಹಡಗಿನ ಒಂದು ಭಾಗದಲ್ಲಿ ನಿದ್ರೆ ಮಾಡ್ತಾ ಇರ್ತಾನೆ. ಸೊ ಹೇಳಪ್ಪ, ಈ ಒಂದು ಸಮುದ್ರ ಹಡಗು ಅಲ್ಲಕಲ್ಲೋಲಾಗಿ ಮುಳುಗುವ ಪರಿಸ್ಥಿತಿ ಇದೆ ಎಂಬುದಾಗಿ ಹೇಳ್ತಾರೆ. ಅವ್ರು ಏನ್ ಮಾಡ್ತಾರೆ, ಹಡಗು ಹಗುರಾಗಬೇಕು ಅಂತ ಹೇಳಿ ಆ ಸಾಮಾನುಗಳಿರುವಂತದ್ದೆಲ್ಲ ಹಡಗಿನಾಗಿರುವಂತದ್ದೆಲ್ಲ ಸಮುದ್ರಕ್ಕೆ ಹಾಕ್ತಾರೆ. ಯಾಕಂದ್ರೆ ಹಡಗು ಹಗುರವಾಗಿ ಸೇಫ್ ಆಗಿ ಹೋಗ್ಲಿ ಅಂತ. ಆದ್ರೂ ಕೂಡ ಅದು ಸಾಧ್ಯವಾಗ್ಲಿಲ್ಲ. ಸೊ ಅದು ಮುಳುಗ್ಲಕ್ಕೆ ಸ್ಟಾರ್ಟ್ ಆಗ್ತಿದ್ರಿ. ಸೊ ಆಗ ಯೋನನಿಗೆ ಎಬ್ಬಿಸಿದಾಗ, ಸೊ ನೋಡು, ನಾವೆಲ್ಲರೂ ನಮ್ ನಮ್ ದೇವರಿಗೆ ಪ್ರಾರ್ಥಿಸಿದೆವು. ಸೊ ನೀನ್ ಯಾರು ಮತ್ತೆ ಎಲ್ಲಿಗೆ ಹೋಗ್ಬೇಕು, ಮತ್ತೆ ನೀನು ನಿನ್ ದೇವರಿಗೆ ನೀನು ಪ್ರಾರ್ಥಿಸ ಪ್ರಾರ್ಥನೆ ಮಾಡು ಎಂಬುದಾಗಿ. ಸೊ ದೇವರು ನೀನ್ ಪ್ರಾರ್ಥನೆ ಕೇಳಾದರು ಈ ಸಮುದ್ರಗಿಂತ ಬೇರೆ ನಿಲ್ಲಿಸ್ತಾರೆ ಅಂತ ಹೇಳಿ ಸೊ ದೇವರು ಏನ್ ಮಾಡ್ತಾರೆ, ಆ ಒಂದು ಮನುಷ್ಯರು ಏನ್ ಮಾಡ್ತಾರೆ, ಅಲ್ಲಿರುವಂತಹ ಬೇರೆ ಅನ್ಯ ಜನಗಳು ಆತನಿಗೆ ಹೇಳ್ತಾರೆ. ಸೊ ಯೋನನ್ ಹೇಳ್ತಾನೆ, ನಾನೇನಾಗಿದ್ದೀನಿ, ಇಬ್ರಿಯನಾಗಿದ್ದೇನೆ. ಹಲ್ಲೆಲೂಯಾ. ಸೊ ನಾನೇನಾಗಿದ್ದೇನೆ, ಇಬ್ರಿಯನಾಗಿದ್ದೇನೆ ಮತ್ತು ಭೂಮಿ ಆಕಾಶಗಳನ್ನು ಸೃಷ್ಟಿ ಮಾಡಿದಂತ ಆ ಒಡೆಯನಾಗಿರುವ ಯೇಸು ತಂದೆ ದೇವರ ಯೇಸು ಕ್ರಿಸ್ತನನ್ನು ನಾನು ತಂದೆ ಯೆಹೋವ ದೇವರನ್ನು ಏನ್ ಮಾಡ್ತಾರೆ ಆರಾಧಿಸುವನಾಗಿದ್ದ ಆತನನ್ನ ದೇವರಾಗಿದ್ದಾನೆ ಎಂಬುದಾಗಿ ಹೇಳ್ತಾನೆ. ಅಂದ್ರೆ ಯಾರು ತಂದೆ ದೇವರು ಏನಾಗಿದ್ದಾರೆ ಅಂದ್ರೆ ಭೂಮಿ ಆಕಾಶಗಳನ್ನು ಸೃಷ್ಟಿ ಮಾಡಿದಂತ ಆ ದೇವರನ್ನು ನಾನು ಆರಾಧಿಸುವನು ಆತನನ್ನಾಗಿದೆ ಅಂತ ಹೇಳ್ತಾರೆ. ಸೊ ಆಗ ಆ ಒಂದು ಚೀಟಿ ಹಾಕಿದಾಗ ಈ ಒಂದು ಬಿರುಗಾಳಿ, ಈ ಒಂದು ಸಮುದ್ರ ಈ ಸಮಸ್ಯೆಗೆ ಬಂದಿದ್ದ ಕಾರಣ ಅಂತ ಯಾರು ವಿಷಯದಲ್ಲಿ ಬಂದಿದಂತೆ ಚೀಟಿ ಹಾಕಿದಾಗ ಅದು ಯೋನನಿಗೆ ಬಂದಿತ್ರಿ.
ಆ ಯೋನನ್ ಏನ್ ಮಾಡ್ತಾನೆ, ಮಾಡಿ ನನ್ನ ಸಮುದ್ರದಾಗ
ನೀವೇನ್ ಸಮುದ್ರದಾಗ ಎತ್ತು ಬಿಸಾಕಿ ಎಂಬುದಾಗಿ ಹೇಳ್ತಾನೆ.
ಸೊ ಅವರಿಗೆ
ಎತ್ತು ಬಿಸಾಕ ಆಗ್ಲಿಲ್ಲ. ಆದರೂ ಕೂಡ ನೀವು ನನ್ನನ್ನು ಈ ಒಂದು ಬಿರುಗಾಳಿ, ಸಮುದ್ರ, ಈ ಒಂದು ಹಡಗು
ಸೇಫ್ ಆಗಿ ದಡಕ್ ಸೇರ್ಬೇಕಂದ್ರೆ ನನಗೆ ಒಯ್ದು ಆ ಸಮುದ್ರದ ಒಂದು
ನೀವೇನ್ ಮಾಡ್ರಿ, ಇದು ನೀರಿನಲ್ಲಿ ಎಸೆರಿ ಅಂತ ಹೇಳಿ ಜನ ಏನ್ ಮಾಡ್ತಾರೆ, ಸಮುದ್ರದಲ್ಲಿ ಯೋನನಿಗೆ ಎಸೆತಾರೆ.
ಹೇಳ್ತಾರೆ. ಆಗ ಎಲ್ಲ ಇದ್ದಾರೆ.
ಸೊ ಎಸೆದಾಗ ಕೂಡ ನೀರಿನಲ್ಲಿ ಆತನು ಮುಳುಗಲಿಲ್ಲ. ಆಗ ಸೊ ದೇವರು ಏನ್ ಮಾಡ್ತಾರೆ, ಒಂದು ಮೀನಿಗೆ ಅಪ್ಪಣೆ ಕೊಡ್ತಾರೆ ಹೇಳಿ.
ಆತನ ನುಂಗಬೇಕಂತ
ಆಗ ಒಂದು ದೊಡ್ಡ ಮೀನು ಬಂದು ಯೋನನಿಗೆ ಆತನ ಬಾಯಿ
ಏನ್ ಮಾಡುತ್ತೆ, ಆತನ ಆತನ ಬಾಯಿಯೊಳಗಿಂದ ಏನ್ ಮಾಡುತ್ತೆ, ಆ ಒಂದು ಯೋನನಿಗೆ ನುಂಗು ಬಿಡುತ್ತೆ. ಹಲ್ಲೆಲೂಯಾ. ಸೊ ನುಂಗು ಬಿಟ್ಟಿದಾಗ ಅಲ್ಲೇನಾಗುತ್ತೆ
ಅಂದ್ರೆ ಯೋನನಿಗೆ ಇಂದ್ರ ದೇವರಿಗೆ ನಾನು
ಗೊತ್ತಾಯ್ತು, ಹೇಳಿದ ಮಾತಿಗೆ ನಿನ್ವೆ ಪಟ್ಟಣಕ್ಕೆ ಹೋಗಂದ್ರ ಮಾಡಿದ್ದೀನಿ, ತಾರ್ಸ್ ಒಂದು ತಾರ್ಸ್ ಹೋಗ್ತಾ ಇದ್ದಲ್ಲ ಅಂತ ಹೇಳಿ ಆತನ ಪಶ್ಚಾತ್ತಾಪಟ್ಟು ಆತನ ಏನ್ ಮಾಡ್ತಾನೆ ಅಂದ್ರೆ ಅಲ್ಲಿ ಆ ಒಂದು ಮೀನಿನ ಹೊಟ್ಟೆಯೊಳಗೆ ಸೊ ಮೊಳಕಾಲೂರು ಏನ್ ಮಾಡ್ತಾನೆ, ಆತನು ದೇವ್ರೇ, ನೀ ಹೇಳಿದ ಊರಿಗೆ ನಾನು ನನ್ನ ಕ್ಷಮಿಸಿ ಎಂಬುದಾಗಿ ಆತನ ಪಶ್ಚಾತ್ತಾಪ ಪಟ್ಟು ಆ ಮೀನಿನೊಳಗೆ ಮೊಳಕಾಲೂರು ಪ್ರಾರ್ಥನೆ ಮಾಡಿದಾಗ ಸೊ ದೇವರು ಏನ್ ಮಾಡ್ತಾರೆ, ಮೀನಿಗೆ ಅಪ್ಪಣೆ ಕೊಡ್ತಾರೆ.
ನಾನೇನ್ ಹಡಗು ಕೂತಿ ನಾನು ಪ್ರಾರ್ಥಿಸ್ತಾನೆ. ಹೋಗ್ತೀನಿ,
ಏನಂತ, ಆತನ ದಡಕ್ ತಂದು ಕಾರ್ ಬಿಡು ಅಂತ ಹೇಳಿ. ಆ ಮೀನ್ ಏನ್ ಮಾಡುತ್ತೆ ಅಂದ್ರೆ, ಆ ಒಂದು ಮೀನು ಅವಾಗ ಏನ್ ಮಾಡುತ್ತೆ ಅಂದ್ರೆ ಆ ಒಂದು ಯೋನನಿಗೆ ದಡಕ್ಕೆ ತಂದ್ಬಿಟ್ಟು ಕಾರ್ ಬಿಡುತ್ತೆ. ಹಲ್ಲೆಲೂಯಾ.
ಇವತ್ತು ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳ ಯೋನನಲ್ಲಿ ಸೊ ಜೀವಿತದಲ್ಲಿ ಇವತ್ತು ಆತನು ದೇವರ ಮಾತಿಗೆ ಅವಿಧೇಯನಾಗಿ ದೇವರು ಹೇಳಿದಂತ ಊರಿಗೆ ಆ ಪಟ್ಟಣಕ್ಕೆ ಹೋಗೋ ಸೇವೆ ಮಾಡಕಂದ್ರೆ ಆತನು ಹೋಗದೇ ಇರುವಾಗ ಆತ ನಿಮಿತ್ತವಾಗಿ ಆತನಿಗೂ ಮತ್ತು ಆತನ ಜೊತೆಯಲ್ಲಿರುವಂತ ಆ ಸಮುದ್ರ ಇರುವಂತ ಎಲ್ಲ ಹಡಗಿನಲ್ಲಿ ಏನ್ ಬಂತು? ಸಮಸ್ಯೆ ಬಂತು. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳು ಯಾವಾಗ ಆಯ್ತು ಆತನ ಪಶ್ಚಾತ್ತಾಪಟ್ಟು ದೇವರ ಕಡೆ ತಿರುಗಿ ಆತನು ಆ ಮೀನಿನ ಹೊಟ್ಟೆಯಲ್ಲಿ ಮುಳುಗಿ ಆತನು ಮೊಣಕಾಲು ಪ್ರಾರ್ಥನೆ ಮಾಡಿದಾಗ ಆತನಿಗೆ ಏನಾಗಿತ್ತು ಅಲ್ಲಿ? ದೇವರು ತಿರುಗಿ ಕಾಪಾಡಿದ್ರು ನೋಡಿ. ಸೊ ದೇವರು ಆತನ ಸೇವೆ ಆರಿಸ್ಕೊಂಡಿದಾಗ ಆತನ ಸಮುದ್ರ ಹೋದ್ರು ಕೂಡ ನೀರು ಆತನಿಗೆ ಆ ಮೀನಿನ ಹೊಟ್ಟೆಯಲ್ಲಿ
ಮುಳುಗಿಸಲಿಲ್ಲ. ಮೀನು ನುಂಗಿದ್ರು ಕೂಡ ಆತನು ಮೂರು ದಿವಸ ಮೀನಿನ ಹೊಟ್ಟೆಯಲ್ಲಿ ಏನಾಗಿರ್ತಾನೆ? ಜೀವಿತ ಆಗಿರ್ತಾನೆ. ಯಾಕಂದ್ರೆ ಕರ್ತನ ಪ್ರೀತಿಯ ದೇವರ ಮಕ್ಕಳು, ಇವತ್ತು ನೀನು ಕೂಡ ನಿನ್ನ ದೇವರು ನಿನಗೆ ಸೇವೆಗೆ ಆತನ ಒಂದು ಕೆಲಸಕ್ಕೋಸ್ಕರ ನೀನು
ಕರೆದಿದಾಗ ಸೊ ದೇವರು ಹೇಳಿದಂತ ಆ ಜನರ ಹತ್ರ, ಆ ದೇವರು ಹೇಳಿದಂತ ಆ ಊರಿಗೆ ನೀನು ಹೋಗಬೇಕು. ಒಂದು ವೇಳೆ ಇವತ್ತು ನಿನ್ನ ಜೀವನದಲ್ಲಿ ಇವತ್ತು ಕಷ್ಟ ಸಂಕಷ್ಟಗಳು, ರೋಗಗಳು ಮತ್ತು ನೀ ಮಾಡಿದ ಕೆಲಸದಲ್ಲಿ ನಿನಗೆ ಸಮೃದ್ಧಿ ಬರ್ತಾ ಇಲ್ಲ ಅಂದ್ರೆ ಅದಕ್ಕೆ ಕಾರಣ ಏನಂದ್ರೇನು? ಸೊ ದೇವರು ಹೇಳಿದ ಕೆಲಸ ನೀ ಮಾಡ್ತಾ ಇಲ್ಲ ಅಂತ ಹೇಳಿ. ಇವತ್ತು ಕಣ್ಣೀರು ನಿನಗೆ ಬರುವುದಾದರೆ ಇವತ್ತು ನೀನೇನ್ ಮಾಡು? ದೇವರು ಹೇಳಿದ ಮಾತಿಗೆ ವಿಧೇಯನಾಗು. ಆ ಒಂದು ಕೆಟ್ಟ ಜನರ ಮಧ್ಯದಲ್ಲಿ, ಆ ಪಾಪ ಮಾಡುವಂತ ಅಂತ ಜನರ, ದುಷ್ಟ ಜನದ ಜನರ ಮಧ್ಯೆ ನಾನೇ ಹೋಗೇನು ಸೇವೆ ಮಾಡಲಿ ಅಂತ ಹೇಳಿ ನಾನು ಭಯಪಡ್ತಾ ಇದ್ದೇನು. ಯಾಕಂದ್ರೆ ಅಂತ ಭಯಂಕರವಾದ ಆ ಪಟ್ಟಣ ಏನಾಗಿತ್ತು? ನಿನೆವೆ ಪಟ್ಟಣ ಆಗಿತ್ತು. ಆದರೆ ದೇವರು ನನ್ನ ಜೊತೆ ಇದ್ದಾರೆ ಎಂಬ ಧೈರ್ಯ ಆತನ ತಗೊಂಬಂದೇನೆ ಆತನೇನ್ ಮಾಡಿದನು? ಬೇರೆ ಕಡೆ ಹೋಗ್ಲಕ್ ಸ್ಟಾರ್ಟ್ ಮಾಡಿದನು. ಸೊ ಯಾವಾಗಾಯ್ತು ಆತನಿಂದ ಅಲ್ಲಿ ಕಷ್ಟಗಳು ಸಂಕಷ್ಟಗಳು ಬರ ಸ್ಟಾರ್ಟ್ ಆದವು, ಸೊ ದೇವರು ನನಗೆ ಎಲ್ಲಿ ತನಕ ಹೋದ್ರು ಬಿಡೋದಿಲ್ಲ ಅಂತ ಹೇಳಿ ಆ ಮೀನಿನ ಹೊಟ್ಟೆಯ ಒಳಗೆ ಮೊಳಕಾಲು ಪ್ರಾರ್ಥನೆ ಮಾಡಿದಾಗ ಸೊ ದೇವರು ಏನ್ ಮಾಡ್ತಾರೆ?
ಅವಾಗೇನ್ ತಿಳ್ಕೊಂಡು
ಅದು ಕಾರ್ಸಿ ತನ್ನ ತಿರುಗಿ ದೇವರು ಏನ್ ಮಾಡ್ತಾರೆ? ಆತನಿಗೆ ನಿನೆವೆ ಪಟ್ಟಣ ಕರ್ಕೊಂಡು ಹೋಗ್ತಾರೆ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ನಿನಗೂ ಕೂಡ ದೇವರು ನಿನ್ನ ಜೀವನದಲ್ಲಿ ಇವತ್ತು ನಿನ್ನ ಕೆಲಸಗಳಾಗ್ತಾ ಇಲ್ಲ.
ಇವತ್ತು
ಸೊ ಇವತ್ತು ನಿನ್ನ ಅಂದ ನಿನ್ನ ಕುಟುಂಬದಲ್ಲಿ ಆ ಒಂದು ನಿನ್ನ ಊರಿನಲ್ಲಿ ಶೋಧನೆಗಳು ಒಂದು ಬರ್ತಾ ಇದ್ದಾರೆ. ಇವತ್ತು ದೇವರು ನಿನಗೆ ಆರಿಸಿಕೊಂಡಿದ್ದಾರೆ ಎಂಬುದಾಗಿ. ಯಾಕಂದ್ರೆ ದೇವರು ನಿನ್ನನ್ನು ಆತನ ಸೇವೆಗಾಗಿ ಜನರನ್ನು ಅನೇಕ ದುಷ್ಟ ಜನರ ಆ ಒಂದು ಪಾಪಗಳಿಂದ, ಆ ಪಾಪದ ದಶದಿಂದ ಬಾಧೆ ಪಡುವಂತ ಅನೇಕ ಜನರನ್ನು ಆ ದೇವರು ಬಿಡಿಸೋದಕ್ಕಾಗಿ ಇವತ್ತು ನಿನಗೆ ಆಯ್ಕೆ ಮಾಡಿಕೊಂಡಿದ್ದಾರೆ. ಇವತ್ತು ನೀನು ಸೊ ದೇವರ ವಿಷಯದಲ್ಲಿ ನೀನು ಆ ದೇವರ ಮಾತು ಕೇಳದೆ ಅವಿಧೇಯನಾಗಿ ಹೋದರೆ ಇವತ್ತು ನಿನ್ನ ಜೀವನದಲ್ಲಿ ಏನಾಗುತ್ತೆ? ಆ ಬಿರುಗಾಳಿ ಬರುತ್ತೆ. ಇವತ್ತು ಆ ಜೀವನ ಏನಾಗಿದೆ?
ಒಂದು ಸಮುದ್ರ ಆಗಿದೆ.
ಹಲ್ಲೆಲೂಯಾ. ಈ ಲೋಕ ಏನಾಗಿದೆ? ಒಂದು ಸಮುದ್ರವಾಗಿದೆ. ಆ ದೋಣಿ, ಆ ಹಡಗು ಏನಾಗಿದೆ? ಒಂದು ಜೀವನವಾಗಿದೆ. ಇವತ್ತು ನೀನು ಯೋನನಂತೆ ನೀನು ದೇವರ ಮಾತಿಗೆ ಅವಿಧೇಯನಾಗಿದ್ದರೆ ನಿನ್ನ ಜೀವನ ಎಂಬ ಹಡಗಿನಲ್ಲಿ ಈ ಲೋಕದ ಆ ಸಮುದ್ರ ಎಂಬ ಈ ಲೋಕದಲ್ಲಿ ಇವತ್ತು ನೀನು ಜೀವಿಸುವಾಗ ಯಾವುದೇ ಕೆಲಸ ಮಾಡಿದ್ರು ಕೂಡ ನಿನಗಲ್ಲಿ ಸಮೃದ್ಧಿ ಬರಲ್ಲ. ಇವತ್ತು ನಿನ್ನ ಅಲ್ಲಿ ನಿನ್ನ ಮನೆಯಲ್ಲಿ, ನಿನ್ನ ಕುಟುಂಬ, ನಿನ್ನ ಊರಲ್ಲಿ ಇವತ್ತು ನಿನ್ನಿಂದ ಶೋಧನೆಗಳು ಸಮಸ್ಯೆಗಳು ಬರ್ತಾ ಇದೆ ಅಂದ್ರೆ ಸೊ ದೇವರ ಸೇವೆಗೆ ದೇವರನ್ನು ಆರಿಸ್ಕೊಂಡಿದ್ದಾರೆ. ಸೊ ದೇವರು ಹೇಳಿದಂತ ಜನರ ಹತ್ರ ಸೊ ದೇವರು ಎಲ್ಲಿ ಹೋಗಿ ಈ ವಾರ ಈ ಒಂದು ಸುವಾರ್ತೆ ಸಾರು, ಇಂಥ ಜನರ ಮಧ್ಯದಲ್ಲಿ ಸೊ ನೀನು ದೇವರ ವಾಕ್ಯ ಸಾರು, ಇಂಥ ಗೋಸ್ಕರ ನೀನು ಪ್ರಾರ್ಥನೆ ಮಾಡು ಎಂಬುದಾಗಿ ದೇವರು ಹೇಳಿದಾಗ ಸೊ ನೀನೇನ್ ಮಾಡು? ಯೋನನಂತೆ ಒಂದು ಅವಿಧೇಯನಾಗದಂತೆ ಯೋನನಂತೆ ಆ.
ತಿರುಗಿ ಪಶ್ಚಾತ್ತಾಪ ಪಟ್ಟಿರುವಾಗ ಆತನಿಗೆ ದೇವರು ತಿರುಗಿ ನಿನೆವೆ ಪಟ್ಟಣ ಕಳಿಸಿದರು. ಅದೇ ರೀತಿ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನೀನು ಕೂಡ ಈ ರೀತಿ ಈ ಒಂದು ಸಮಸ್ಯೆದಲ್ಲಿ ಇವತ್ತು ನಿನ್ನ ಸಮೃದ್ಧಿಯಾಗಿ ದೇವರು ನಿನ್ನ ಜೀವನದಲ್ಲಿ ಆಶೀರ್ವಾದ ತರ್ತಾ ಇಲ್ಲ ಅಂದ್ರೆ ಸೊ ದೇವರು ಹೇಳೋ ಮಾತಿಗೆ ನೀನು ಅವಿಧೇಯನಾಗಿದೆ ಅಂತ ಹೇಳಿ ಅರ್ಥ ಎಂಬುದಾಗಿ ನೋಡ್ತೇವೆ. ಅದಕ್ಕೆ ಇವತ್ತು ದೇವರು ನಿನಗೆ ಸೇವೆಗೆ ಕರೆದಾಗ ಸೊ ನೀನೇನ್ ಮಾಡು, ದೇವರು ಹೇಳಿದಂತ ಆ ಊರು, ಆ ಸ್ಥಳ, ಆ ಜನರ ಮಧ್ಯದಲ್ಲಿ ಹೋಗಿ ನೀನು ಸೇವೆ ಮಾಡು. ಅಲ್ಲಿ ಅವರು ಅನೇಕ ಕೆಟ್ಟವರಿದ್ದಾರೆ, ಅಲ್ಲಿ ಅನೇಕ ದುಷ್ಟ ಜನರಿದ್ದಾರೆ, ಅವ್ರ ಮಧ್ಯದಲ್ಲಿ ನಾನು ಹೆಂಗ್ ಸೇವೆ ಮಾಡಬೇಕು ಎಂಬುದಾಗಿ ನೀನು ಚಿಂತೆ ಬೇಡ, ಚಿಂತೆ ಪಡಬೇಡ. ಎಷ್ಟೋ ಜನ ಕ್ರೂರಿಯಾಗಿದ್ರು ಕೂಡ ನಿನ್ನ ಜೊತೆ ಯಾರಾಗಿದ್ದಾರೆ? ದೇವರಿದ್ದಾರೆ. ಆ ಒಂದು ಜನರು ಎಷ್ಟೇ ಒಂದು ಆ ಜನರು ಆ ಊರಲ್ಲಿ ಅನೇಕ ದುಷ್ಟ ಕಾರ್ಯಗಳು ಮಾಡುವುದಾದರೂ ಅನೇಕ ಕೆಟ್ಟವರಿದ್ರು ಕೂಡ ಸೊ ದೇವರು ನಿನಗೆ ಆ ಸ್ಥಳದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಸೊ ದೇವರು ನಿನ್ ಜೊತೆ ಇದ್ದಿ ಅಲ್ಲಿ ಅದ್ಭುತ ಮಾಡ್ತಾರೆ. ಸೊ ಮೋಶನ್ ಜೊತೆ ಇದ್ದಂತ ದೇವರು, ಎಲಿಯ ಎಲೀಷ ಜೊತೆ ಇದ್ದಂತ ದೇವರು, ಮೋಶೆ ಜೊತೆ ಇದ್ದಂತ ದೇವರು, ಯೋಸೇಫನ ಜೊತೆ ಇದ್ದಂತ ದೇವರು, ಇವತ್ತು ಯೋನನ ಜೊತೆ ಇದ್ದಂತ ದೇವರು ನಿನ್ನ ಜೊತೆ ಇದ್ದು ಏನ್ ಮಾಡ್ತಾರೆ? ನಿನಗೆ ಸಮೃದ್ಧಿಯಾಗಿ ಆಶೀರ್ವಾದ ಮಾಡ್ತಾರೆ. ಇವತ್ತು ನಿನ್ನ ಕಣ್ಣೀರು ಕಷ್ಟದಲ್ಲಿ ಇವತ್ತು ಒಂದು ವೇಳೆ ಇವತ್ತು ನೀ ಮಾಡು ಯಾವುದೇ ಕೆಲಸದ ನಿನಗೆ ಆಶೀರ್ವಾದ ಬರ್ತಾ ಇಲ್ಲ, ಸಮೃದ್ಧಿ ಬರ್ತಾ ಇಲ್ಲ ಅಂದ್ರೆ ಇವತ್ತು ನಿನಗೆ ದೇವರು ಆರಿಸ್ಕೊಂಡಿದ್ದಾರೆ. ಅದಕ್ಕೆ ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಸೊ ದೇವರು ಹೇಳಿದಂತ ಆ ಒಂದು ಮಾತಿಗೆ ವಿಧೇಯರಾಗಿ ಸೊ ದೇವರು ಎಲ್ಲಿ ಹೋಗಿ ನೀನು ಸೇವೆ ಮಾಡಂತಾರೆ, ಎಲ್ಲಿ ಹೋಗಿ ನೀನು ಸುವಾರ್ತೆ ಸಾರು, ಎಂತ ಜನರ ಮಧ್ಯದಲ್ಲಿ ಎಂತ ಒಂದು ಆ ಊರುಗಳಲ್ಲಿ ಹೋಗಿ ನೀನು ಸೇವೆ ಮಾಡು ಅಂತ ದೇವರು ಹೇಳ್ತಾರೆ. ಆ ಸ್ಥಳದಲ್ಲಿ ಹೋಗಿ ಏನ್ ಮಾಡಿ ನೀನು ದೇವರ ವಾಕ್ಯ ಸಾರು ಮತ್ತು ಅದ್ಭುತವಾಗಿ ದೇವರು ನಿನ್ನನ್ನು ನಿನ್ನ ಕುಟುಂಬವನ್ನು ಆಶೀರ್ವಾದ ಮಾಡ್ತಾರೆ ಎಂಬುದಾಗಿ ನಾವು ನೋಡ್ತೇವೆ. ಸೊ ದೇವರ ವಾಕ್ಯದಂತೆ ನಮ್ಮೆಲ್ಲರನ್ನು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ ಯೇಸು ನಾಮದಲ್ಲಿ ತಂದೆ, ಆಮೇನ್, ಆಮೇನ್. Thank you Jesus, praise the Lord.
Zoom seek bar one x. Latest. Zoom seek bar five. Video recording button.